ಸ್ನೇಹಿತರೆ ನಮಸ್ಕಾರ. ಇವತ್ತು ದೇವದುರ್ಗ ಸಂತೆಯಲ್ಲಿ ಹೋಗಿದ್ವಿ. ಸ್ವಲ್ಪ ಲೇಟ್ ಆಗುತ್ತೆ ಹೋಗೋಷ್ಟಕ್ಕೆ. ನೋಡ್ಬೋದು, ಸ್ವಲ್ಪ ಜನ ಎಲ್ಲ ಕಮ್ಮಿ ಇದ್ದರು ಇವತ್ತು. ಅಂದರೆ ಬೆಳಗ್ಗೆ ಬಂದು ತೊಗೊಂಡು ಹೋದ್ರು. ನಾವು ಸ್ವಲ್ಪ ಹೋಗೋಷ್ಟಿಗೆ ಲೇಟ್ ಆಗಿತ್ತು. ಆದರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ಎಷ್ಟಿದಾವೆ ಅಷ್ಟು ಹುಂಜಗಳನ್ನ ವೀಡಿಯೋ ಮಾಡ್ಕೊಂಬಂದೆ. ರೇಟ್ ಕೂಡ ಕೇಳಿದ್ದೀನಿ. ಇದು ಸಂತೆ ಬಂದುಬಿಟ್ಟು ಪ್ರತಿ ಶನಿವಾರ ಇರ್ತದೆ. ದೇವದುರ್ಗ ಸಂತೆ ಪ್ರತಿ ಶನಿವಾರ ಇರ್ತದೆ. ಬೆಳಗ್ಗೆ ಆರು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಇರ್ತದೆ. ಯಾರಿಗಾದರೂ ಒಳ್ಳೆ ತಳಿ ಹುಂಜ ಅಥವಾ ಕೋಳಿ ಸಾಕಾಣಿಕೆ ಮಾಡಬೇಕಾದ್ರೆ ಈ ಸಂತೆಯಲ್ಲಿ ಒಂದು ಸಲ ಹೋಗಿ ತೊಗೊಂಬರ್ರಿ. ಇಲ್ಲಿ ತುಂಬ ಚೆನ್ನಾಗಿರ್ತಕ್ಕಂಥ ಹುಂಜಗಳು ಸಿಗ್ತವೆ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಇವತ್ತು. ತಾತ, ಎಷ್ಟು ಹೇಳಿದೆ ಹುಂಜ? ಎರಡೂವರೆ ಸಾವಿರ.
ಕಾಲ್ ಬಿಟ್ಟು ನೋಡೋಣ ಕೋಳಿ.
ಅಣ್ಣ, ಎಷ್ಟು ಹೇಳಿದ್ದಪ್ಪ? ಎಷ್ಟು ಹೇಳಿದ್ ರೇಟ್?
ಮೂರುವರೆ.
ಮೂರುವರೆ. ಇದು ಎಷ್ಟು ಹೇಳಿದಪ್ಪ ಅಣ್ಣ? ಗಿಳಿ ಮುಚ್ಚಿ ಎರಡೂವರೆ. ಯಾವ್ರಣ್ಣ? ಎಷ್ಟು ಹೇಳಿದ್ದಪ್ಪ? ಐದಾ? ಅಣ್ಣ, ಎಷ್ಟು ಹೇಳಿದ್ದಿ? ಮೂರು ಸಾವಿರ. ತಾತ, ಎಷ್ಟು ಹೇಳಿದ್ದಪ್ಪ ರೇಟ್? ಎಷ್ಟು ಹೇಳ ತಾತ, ಎಷ್ಟು ಹೇಳಿದ್ದೆ? ಎಷ್ಟು ಹೇಳಿದ್ದೆ ಅಣ್ಣ?
ಎರಡೂವರೆ.
ಎರಡೂವರೆ. ತಮ್ಮ, ಎಷ್ಟು ಹೇಳಿದ್ದಪ್ಪ? ಎರಡು ಸಾವಿರ. ಎಷ್ಟು ಹೇಳಿದ್ದೆ ಅಣ್ಣ? ಮೂರುವರೆ. ಎಷ್ಟು ಹೇಳಿದ್ದೆ ಅಣ್ಣ ಇವೆರಡು? ಎಷ್ಟು ಹೇಳಿದ್ದೆ ಹೇಳ? ಹಾಂ, ಎರಡು ಹುಂಜ ಎಷ್ಟು? ಮೂರುವರೆ ಸಾವಿರ. ತಾತ, ಎಷ್ಟು ಹೇಳಿದ್ ರೇಟ? ಹಾಂ, ಹದಿನಾರು ನೂರು.
ತಾತ ಎಷ್ಟು ಹೇಳಿದ್ದಪ್ಪ?
ಮೂರು ಸಾವಿರ ಹೇಳಪ್ಪ.
ಮೂರು ಸಾವಿರ. ಎಷ್ಟೊಂದು ಹೇಳಿದ್ದೆ ಅಣ್ಣ?
ಎರಡು ಸಾವಿರ.
ಎರಡು ಸಾವಿರ. ಅಣ್ಣ ಎಷ್ಟು ಹೇಳಿದ್ದಿ?
ಇದು ಹದಿನೆಂಟು ನೂರು ಅವ್ರು ಕೇಳ್ತಾರೆ, ಎರಡು ಸಾವಿರ ನಾನು ಲಾಸ್ಟ್ ಅಂದಿನಿ ರೀ. ಏನು ರೀ ಲಾಸ್ಟ್ ಕೊಡೋದು ಹೇಳ್ಬಿಟ್ಟು ಅವ್ರು ಹದಿನೆಂಟು ನೂರು ಕೇಳಕತ್ತಾರೆ, ಅವ್ರು ಕೇಳಲ್ಲ, ಈ ಕಾಕನವ್ರು ಕೇಳಕತ್ತಾರ.
ಎರಡು ಸಾವಿರ ಲಾಸ್ಟ್ ಅಂದಿದ್ದೇನೆ.
ನಾ ಎರಡು ಸಾವಿರ ಕೊಟ್ಬಿಡ್ತೀನಿ ಅಂತ ಹೇಳಿ.
ಅಣ್ಣ ಎಷ್ಟು ಹೇಳಿದ್ದಪ್ಪ? ಎಷ್ಟು ಹೇಳಿದ್ದಿ?
ಮೂರು ಸಾವಿರ ಹೇಳಿದೆ.
ಮೂರು ಸಾವಿರ. ಅಣ್ಣ ಎಷ್ಟು ಹೇಳಿದ್ದೆ ಅಣ್ಣ? ಎಷ್ಟು ಹೇಳಿದ್ದಿ? ನಾಲ್ಕು ಸಾವಿರ ಹೇಳಿದ್ದಿ, ಮೂರುವರೆ ಸಾವಿರ. ಅಣ್ಣ ಎಷ್ಟು ಹೇಳಿದ್ದಪ್ಪ? ಎಷ್ಟು ಹೇಳಿದ್ರಿ ರೇಟ್?
ಮೂರುವರೆ.
ಮೂರುವರೆ. ಅಣ್ಣ ನಿಂದ ಎಷ್ಟು ಹೇಳಿದ್ದೆ ಅಣ್ಣ?
ಮೂರುವರೆ ನೋಡು.
ಮೂರುವರೆ.